ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು. ಭೂತಾಯಿ ಮಡಿಲಲ್ಲಿ ಹಸಿರು ಹಸಿರು, ಭೂತಾಯಿ ಮಡಿಲಲ್ಲಿ ಹಸಿರು ಹಸಿರು. ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ. ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ. ಏನಾಗೀತ ಇವತ್ತೇನು ಹೇಳಲಾರ್ದೆ ಇಟ್ಟು ಚಂದ ರಂಗೋಲಿ ಹಾಕಿ ಮನಿಯೆಲ್ಲ ತೋರಣ ಕಟ್ಟಿ ಬಾಳೆ ದಿಂಡಿಟ್ಟಿ ಮತ್ತೆ ಕಬ್ಬಿನ ದಿಂಡಿಟ್ಟಿ ಮತ್ತೆ ಇವೆಲ್ಲ ಏನು ಈಗ ಹೊರಗೆ ತಂದಿಟ್ಟು ಬಿಟ್ಟಿಯಲ್ಲ, ಏನ್ ಈ ಸತ ಹೇಳಲಾರ್ದೆ ಕೆಲಸ ಮಾಡಕತ್ತಿ? ಹ್ಞೂನ್ರಿ ಅತ್ತಿಯರ, ಈ ಸತ ಸಂಕ್ರಾಂತಿ ಜೋರ್ ಮಾಡ್ಬೇಕಂತೇಳಿ ಆಸೆ ಆಗಕತ್ತೈತ್ರಿ. ಅದಕ್ಕೆ ರೀ ಅತ್ತಿಯರ, ನೀವು ಹೇಳೋಕ್ಕಿಂತ ಮೊದ್ಲೇ ಎಲ್ಲ ಮಾಡೀನ್ರಿ. ಅತ್ತಿಯರ, ಹೆಂಗಾಗೈತ್ರಿ ಡೆಕೋರೇಷನ್? ರಂಗೋಲಿ ಹೆಂಗ್ ಹಾಕಿನ್ರಿ ಅತ್ತಿಯರ? ಅಯ್ಯಯ್ಯವ್ವ, ಚಂದಾಗ್ಯದವ, ಚಂದಾಗೈತಿ. ಮಸ್ತ್ ಮಸ್ತ್ ಕಾಣಕತ್ತೈತಿ ನೋಡು. ಅಂದಂಗ ಇದು ಆಗಿತ್ತ, ಮುಂಜಾನೆ ಅಲ್ಲಿ ಇದು ಇಟ್ಟಿದ್ಯಲ್ಲ ಒಂದಿಟ ಅರಿಶಿನ ಮತ್ತೆ ಎಳ್ಳ ಹಾಕೊಂಡ್ ಜಳಕ ಮಾಡಿ ಇಲ್ಲಿ ಇವತ್ತ. ಹ್ಞೂ ರೀ ಅತ್ತಿಯರ, ನೀವು ನಿನ್ನೆನೆ ಹೇಳಿದ್ರಲ್ರಿ ಹೆಣ್ಮಕ್ಳು ಬೋಗಿ ಐತಿ ಮತ್ತೆ ಹಿಂಗೆ ಮಾಡ್ಬೇಕಂತ ಹೇಳಿ ಹಾಕೊಂಡ್ ಜಳಕ ಮಾಡೀನ್ರಿ ಅತ್ತಿಯರ. ಅತ್ತಿಯರ, ಎಳ್ ಬಿರಾಕಿನ ಈಗ ಹೋಗುಮೇನ ಸಂಜೆ ಕಡ್ಸಿ ಹೋಗುನ್ರಿ? ಅಯ್ಯವ್ವ, ಈಗ ಹೋಗಿ ನೀ ಒಬ್ಬಾಕಿ ಬೀರ್ ಬಂದ್ಬಿಡವ, ನಾ ಎಲ್ಲಿ ಬರಾಕ್ ಹೋಲಿ? ನನಗೂ ಕಾಲ ಹಿಡ್ದಂಗ ಆಗ್ಯಾವ, ಈ ಸುತ್ತ ಏನ ಬರುದಿಲ್ಲ. ನೀನ ಒಬ್ಬಾಕಿ ಹೋಗಿ ಇಲ್ಲೇ ಒಂದ್ ನಾಲ್ಕು ಮನಿ ಕೊಟ್ಟು ಬಾ. ಸಂಜೆ ಕಡ್ಸಿ ಆಗುದಿಲ್ಲ. ಮತ್ತಿದು ಎತ್ತುಗಳನ್ನೊಂದು ಕಿಚನ್ಯಾಗ ಹಾಯಿಸ್ಬೇಕಲ್ಲ, ಮತ್ತೆ ನಿಮ್ಮ ಕಾಕ ಮತ್ತೆ ಇವರು ಎಲ್ಲ ಆ ಕಡೆ ಹೋಗ್ತಾರ, ಆಗುದಿಲ್ಲ. ಈಗ ಹೋಗಿ ಕೊಟ್ಟು ಬರ್ತೀಯ ನೋಡು. ಹ್ಞೂ ಹ್ಞೂ ರೀ ಅತ್ತಿಯರ, ಅದೇ ಹೇಳಕ್ ಬಂದಿದ್ದೆ ರೀ ನಾನು. ಇವರು ಮುಂಜಾನೆ ಅದ ಅನ್ನಕತ್ತಿದ್ದೀರಿ, ಅದಕ್ಕೆ ನಿಮ್ಗೊಂದು ಮಾತು ಕೇಳಿ ಬೀರಕ್ ಹೋದ್ರಾಯ್ತಂತ ಹೇಳಿ ಕೇಳಿದೆ ನೋಡ್ರಿ ಅತ್ತಿಯರ. ಈಗ ಬೀರ್ ಬಂದ್ಬಿಡ್ಲಲ್ರಿ? ಹ್ಞೂನವ, ಈಗ ಬೀರ್ ಬಂದ್ಬಿಡು. ಸಂಕ್ರಾಂತಿಯ ಹೊಸ ವರುಷದ ಹಬ್ಬ ನಾಡಿಗೆ ಸಂಭ್ರಮ ತರಲಿ, ಸಂಕ್ರಾಂತಿಯ ಹೊಸ ವರುಷದ ಹಬ್ಬ ನಾಡಿಗೆ ಸಂಭ್ರಮ ತರಲಿ. ಬಳಲಿದ ಮನಕ್ಕೆ ಸಿರಿಯನು ಎರೆದು, ಬಳಲಿದ ಮನಕ್ಕೆ ಸಿರಿಯನು ಎರೆದು, ಭರವಸೆಯ ಬೆಳಕಾಗಲಿ, ಭರವಸೆಯ ಬೆಳಕಾಗಲಿ. ಬಂತು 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 ಸಂಕ್ರಾಂತಿ ಹಬ್ಬ, ಎಳ್ಳು ಬೆಲ್ಲ ಬೀರುವಂತ ಸುಗ್ಗಿಯ ಹಬ್ಬ. ಬಂತು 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 ಸಂಕ್ರಾಂತಿ ಹಬ್ಬ, ಎಳ್ಳು ಬೆಲ್ಲ ಬೀರುವಂತ ಸುಗ್ಗಿಯ ಹಬ್ಬ. ಏನಾಕೈತ ಇಟ್ಟು ಜಲ್ದಿ ಬಂದ್ಬಿಟ್ಟಿ ನೀನು ಎಳ್ಳು ಬೀರಕ? ದಗದಾಯ್ತೇನವ? ಹೂನ ಶಾರದಕ್ಕ, ಇವತ್ತ ಜಲ್ದಿನೇ ಎದ್ದಿದ್ದೆ. ಬಡ ಬಡ ದಗದ ಮುಗಿಸ್ಕೊಂಡು ಎಳ್ ಬೀರ್ಬೇಕಂತೇಳಿ ಈ ವರ್ಷ ಜಲ್ದಿನೇ ಎದ್ದಿನಿ. ದರ ವರ್ಷ ಎತ್ತುಗಳನ್ನ ಕಿಚನಾಗ ಹಾಯ್ಸೋದು ನೋಡಕ್ ಹೋಗ್ಬೇಕತ್ತೀನಿ, ನೋಡುದೇ ಆಗಲಾಗೈತಿ. ಅದಕ್ಕೆ ಈ ವರ್ಷ ಜಲ್ದಿ ಜಲ್ದಿ ಎಳ್ ಬೀರಿ ಸಂಜೆ ಕಡೆ ನಾನು ಕಿಚನಾಗ ಎತ್ತುಗಳು ಹಾಯ್ತಾರತ್ತಲ್ಲ ನೋಡಕ್ ಬರ್ಬೇಕಂತ ಹೇಳಿ ಜಲ್ದಿನೇ ಬಂದಿ ನೋಡು. ಅಂದಂಗ ನೀವೇನು ಯವ್ವ, ಏನಿದು ಮನಿ ಆಕಾರ? ಯವ್ವ ವ್ಯಾಪಾರಿ ಮಾಡಿರಿ ಯವ್ವ, ಚಲೋ ಕಾಣಕತ್ತೈತಿ ನೋಡು. ಯಾರಿದೆಲ್ಲ ಮಾಡಿದ್ದೆ? <laughs> ಯಾರ್ ಮಾಡ್ತಾರ ಕೈತಕ್ಕ? ನಾನೇ ನಾನೇ ಮಾಡೀನಿ. ರಂಗೋಲಿ ಹೆಂಗಾಗ್ಯದ ಕೈತಕ್ಕ? ಏವ್ವ ಮಸ್ತ್ ಮಸ್ತ್ ಆಗ್ಯದ ನೋಡು. ನನಗರ ಇದೆಲ್ಲ ನೋಡಕತ್ರ ಹಾಡನ್ನೇ ನೆನಪು ಬರಾಕತ್ತವ. ಹ್ಮ್ ಹ್ಮ್ ಹಂಗೆ ಅದು. ಸಂಕ್ರಾಂತಿ ಬಂತು ಋತು ಋತು, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು. ಎಳ್ಳು ಬೆಲ್ಲ ಬೀರಾಯ್ತು, ಹೊತ್ತು ತಗೋ ಮಾತಾಯ್ತು.
Done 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 done. Sankranti ಬಂತು ಋತು ಋತು, ಮನಸ್ಸಲ್ಲಿ ಮನಸ್ಸು ಬಿತ್ತು ಬಿತ್ತು. ತಗೋರಕ್ಕೆ ತಕ, ಎಳ್ಳು ಬೆಲ್ಲ ಹಿಡಿ. ಹೂನವ, ನೀನು ಎಳ್ಳು ಬೆಲ್ಲ ತಗೋ. ಅಲ್ಲ ಹಡ್ಬಿಟ್ಟಾರ, ಬರೇ ಎಳ್ಳು ಬೆಲ್ಲ ಕೊಡಕತ್ತೀರಲ್ಲ, ಒಂದಿಟ್ಟೆ ಬಾಯಿ ಬಿಟ್ಟು ಹೇಳ್ರಿ. ಎಳ್ಳ ಬೆಲ್ಲ ತಗೊಂಡು ಖುಷಿಯಿಂದಿರುಮು, ಸಂತೋಷದಿಂದಿರುಮು, ಏನಾರ ಬಂದ್ರ ಅಲ್ಲಿದಲ್ಲೇ ಮರೆತು ಸಂತೋಷದಿಂದಿರುಮು ಅಂತ ಹೇಳ್ರಿ ಒಂದಿಟ್ಟು ಬಾಯಿ ಬಿಟ್ಟೆ. ಹ್ಞೂ ಹ್ಞೂ ರೀ ಅತ್ತಿಯರ, ಎಳ್ಳು ಬೆಲ್ಲ ತಗೊಂಡು ಸಂತೋಷದಿಂದಿರುಮು ಅವ್ವ. ಹ್ಞೂ ನವಾಗಿತ್ತ, ಸಂತೋಷದಿಂದಿರುನು. ಹಿಡಿಯ ಶಾರದಕ್ಕ, ಎಳ್ಳು ಬೆಲ್ಲ ತಗೊಂಡು ಸಂತೋಷದಿಂದಿರುನು. ಹೂಣವ, ಸಂತೋಷದಿಂದಿರುನು. ಅಯ್ಯ ಸೀತಕ್ಕ, ನೀನು ಇಲ್ಲೇ ಬಂದ್ಬಿಟ್ಟೆ? ಅಯ್ಯಯ್ಯವ, ಚಲೋ ಆಯ್ತು ನೋಡು. ತಗೋ ಸೀತಕ್ಕ, ಎಳ್ಳು ಬೆಲ್ಲ ತಗೋ, ಎಳ್ಳು ಬೆಲ್ಲ ತಗೊಂಡು ಸಂತೋಷದಿಂದಿರುಣವ. ಹೂಣವ, ನೀನು ಹಿಡಿ. ಸಂತೋಷದಿಂದಿರುಣವ. ಹಿಡಿಯ ಶಾರದಕ್ಕ, ಎಳ್ಳು ಬೆಲ್ಲ ತಗೊಂಡು ಸಂತೋಷದಿಂದಿರುಣು. ಹೂನವ, ಸಂತೋಷದಿಂದಿರುನು. ಏನ್ ಮಾಡಕತ್ತಿದ್ಲವ ನಿಮ್ಮ ಅತ್ತಿ? ಏನಿಲ್ಲ ನೋಡ ಶಾರದಕ್ಕ, ಸುಮ್ಮ ಕುತ್ತಾಳ. ಯಾರು ಬಿಡಾಕ್ ಬರಾಕತ್ತಾರಲ್ಲ, ಅದಕ್ಕೆ ಅಲ್ಲೇ ಬಾಗಲ್ದಾಗ ಕೂತಿದ್ಲೆ. ಹ್ಞೂ ಹ್ಞೂನವ. ಇವಿ ಸೊಯ್ದು ನಿಮ್ಮ ಅತ್ತಿಗೆ ಹೇಳು, ಶಾರದಾ ಕೊಟ್ಟಾಳ ಎಳ್ಳು ಬೆಲ್ಲ ತಗೊಂಡು ಸಂತೋಷದಿಂದಿರುನಂತೇಳಿ. ನಾ ಎಲ್ಲ ಅಲ್ಲಿ ತನ ಬರ್ಬೇಕಂತ ಮಾಡಿನವ, ಏನ್ ಮಾಡ್ಲಿ, ಕಾಲ ಹಿಡ್ದಂಗಾಗ್ಯಾವ, ಬರೋದಾಗೋದಿಲ್ಲ ನನಗ. ಅದಕ್ಕೆ ನಿಮ್ಮ ಅತ್ತಿಗೆ ಹೇಳವ. ಹ್ಞೂ ಹ್ಞೂ ಆಯ್ತು ಶಾರದಕ್ಕ, ಹೇಳ್ತೀನಂತ ತಗೋ. ಅಂದಂಗ ಶಾರದಕ್ಕ, ಸಂಕ್ರಾಂತಿ ಹಬ್ಬ ಎದಕ್ ಮಾಡ್ತಾರ? ಅಯ್ಯ, ಅದ ನಮಗೂ ಹಿಂದಿನ ಕಾಲದಾಗ ನಮ್ಮಪ್ಪ ಅವ ಹೇಳ್ತಿದ್ರ, ಏನ ಸೂರ್ಯ ಧನುರ್ ರಾಶಿಯಿಂದ ಮಕರ ರಾಶಿಗೆ ಹೋಗುವಾಗ ಆಚರಣೆ ಮಾಡ್ತಾರತ್ತ, ಅದೇ ಸಂಕ್ರಾಂತಿ ಹಬ್ಬ ಅತ್ತ. ಸಂಕ್ರಾಂತಿ ಹಬ್ಬ ಜನವರಿ 14ಕ್ಕ ಬರ್ತದ. ಉಳಿದ ಹಬ್ಬಗಳು ನೋಡಿ ನೀನು, ಡೇಟ್ ಅಚ್ಚಿಕ ಇಚ್ಚಿಕ ಹಿಂದ ಮುಂದ ಆತವ್. ಆದ್ರೆ ಸಂಕ್ರಾಂತಿ ಹಬ್ಬ 14ನೇ ತಾರೀಕಿಗೆ ಬರ್ತೈತಿ. ಏನಾರ ಅಧಿಕ ತಿಂಗಳ ಅದು ಹಿಂಗ ಏನಾರ ಇತ್ತಂದ್ರ 15ಕ್ಕೆ ಬಂದಿರ್ತದತ್ತ. ಮತ್ತೆ ಸಂಕ್ರಾಂತಿ ಹಬ್ಬಕ್ಕ ಮತ್ತೆ ಸೂರ್ಯಾಗ ಏನೋ ಒಂದು ಬಲವಾದ ನಂಟೈತಿ. ಸಂಕ್ರಾಂತಿ ದಿನ ಸೂರ್ಯ ದಕ್ಷಿಣ ಗೋಳದಿಂದ ಉತ್ತರ ಗೋಳದ ಕಡೆ ಏನ ಅದೇನ ಚಲಿಸ್ತಾನಂತ. ಅದಕ್ಕೆ ಈ ಹಬ್ಬಕ್ಕ ಉತ್ತರಾಯಣ ಅಂತ ಹೇಳಿ ಕೂಡ ಆಚರಣೆ ಮಾಡ್ತಾರಂತ. ಹೌದೇನ ಶಾರದಕ್ಕ? ಹ್ಞೂನವ, ಏನೇನ ಹೇಳ್ತಿದ್ರೆ ಆಟ ನೆನಪಿಲ್ಲ. ಹ್ಮ್ ಹ್ಮ್ ಶಾರದಕ್ಕ, ಈ ವರ್ಷ ನಮ್ಮ ಅತ್ತಿಲ್ಲ. ಸಂಕ್ರಾಂತಿ ಏನ್ ಉಂಡು ಬಂದೈತಿ? ಅಯ್ಯವ್ವ, ನಾನು ಅದು ನೋಡೇ ಇಲ್ಲ ನೋಡೆ. ಏನು ಉಂಡು ಬಂದೈತೇನ, ಕ್ಯಾಲೆಂಡರ್ ತೆಗೆದೆ ನೋಡಿ ಹೇಳ್ತೀನಂತ ತಗೋ. ಇವತ್ತ ಹೆಣ್ಮಕ್ಳು ಭೋಗೈತಿ, ಇವತ್ತೇನು ಇದು ಮಾಡಂಗಿಲ್ಲ. ಇವತ್ತ ಕಬ್ಬ, ಸುಲಗಾಯಿ ಮತ್ತು ಒಂದೆರಡು ಕಾಳು ಕುಸರಿ ಎಳ್ಳ, ಮತ್ತೆ ಏನ ಬೆಲ್ಲ, ಇವು ಒಟ್ಟು 5 ಥರ ಮಾಡ್ಕಿಸಿಂದ್ರ ಇವತ್ತು ಎಡಿ ಹಿಡಿ. ನಾಳೆಗೆ ಏನು ಉಂಡು ಬಂದೈತಿ ನೋಡಿ ಹೇಳ್ತೀನಂತ, ಮಾಡೋಣ್ರಿ ಎಲ್ಲರೂ ಸೇರಿ. ಹ್ಞೂ ಶಾರದಕ್ಕ, ಅದೇ ಮತ್ತೆ ಎಲ್ಲ ಬೆಲ್ಲ ಕೊಟ್ಟು ಕೇಸಿಂದ್ರ ಮತ್ತೇನು ಉಂಡೈತೈತಿ ಕೇಳಿ ಹೋದ್ರಾಯ್ತಂತ ಹೇಳಿ ಬಂದಿದ್ದೆ. ಅಂದಂಗೆ ಇದು ಶಾರದಕ್ಕ, ಇದು ಸಂಕ್ರಾಂತಿ ಮಾಡಕ್ಕೆ ಯಾವಾಗ ಹೊಂಟಿರಿ? ಅತ್ತಿಯರ, ಸಂಕ್ರಾಂತಿ ಮಾಡಕ ನಾಳೆ ಹೋಗುಣ್ರಿ ಅತ್ತಿಯರ. ನಾಳೆ ವಾಲ್ಗಂಬ ಅವೆಲ್ಲ ಇರ್ತಾವ್ರಿ ಅತ್ತಿಯರ, ಅವೆಲ್ಲ ನೋಡ್ದಂಗ ಆತೈತ್ರಿ. ನಾಳೆನೇ ಹೋಗುಣ್ರಿ ಅತ್ತಿಯರ. ಅಯ್ಯ ಬ್ಯಾಡವ ಬೇಡ, ಮೊದ್ಲ ನನ್ನ ಕಾಲು ಹಿಡ್ದಾವ್ ಅಂತ ಗದ್ದಲ್ದಾಗ ನಾಳೆ ಎಲ್ಲಿ ಹೋಗುದೆ? ಏನಾ ಮನಾರ್ ಒಂದು ತಿಂಗಳ ತನ ಇರ್ತೈತಿ. ಗದ್ದಲು ಕಡಿಮೆ ಆಗಿಂದ ಹೋಗುಣಂತೆ. ನಾಳೆ ಹೋಗಿ ಏನ್ ಮಾಡೋದೈತಿ? ಏ ದೇವ್ರೇ, ನೆಲಿ ಎದ್ದೋಡ್ ಹೋಗುದಿಲ್ಲ. ನಾಳೆ ಬೇಡವ, ನಾಳೆ ಬೇಡ. ಅಯ್ಯ ಶಾರದಕ್ಕ, ಏನವ ನೀನು ದರ ವರ್ಷ ಹಿಂಗ ಮಾಡ್ತೀನಿ ನೋಡವ ಶಾರದಕ್ಕ. ಏನಾರ ಒಂದ್ ಹೇಳ್ಕಿಸಿಂದ್ರ ಹಬ್ಬದ ದಿನ ಸಂಕ್ರಾಂತಿ ಮಾಡಕ್ ಕಳ್ಸುದೇ ಇಲ್ಲಿ ನಮಗ.
ಗೊತ್ತಿಲ್ಲವ ಶಾರದಕ್ಕ, ಈ ಸತಿ ಎಲ್ಲ ನೋಡ್ಬೇಕು ನಾವ. ನಾವಂತ್ರ 14ನೇ ತಾರೀಕಿಗೆ ಹೋಗ್ತೀವಿ. ಬೇಕಂದ್ರೆ ನೀನು ಮತ್ತೆ ಒಂದು ಗದ್ಲದು ಕಡಿಮೆ ಆಗಿಂದ ಬರಾಕತ್ತೈತಿ ನೀನು. ಅವ ಬೇಕಂದ್ರೆ ಮತ್ತೆ ನಾವು ಬರ್ತೇವತ್ತ. ಹ್ಞೂ ಶಾರದಕ್ಕ, ನಾವೇನ ಸಣ್ಣವರಲ್ಲ, ಮನಾರ್ ದೊಡ್ಡವರದೇವಿ. ಗದ್ಲಿದ್ರೆ ಏನಾಯ್ತು? ನಿಂಗ್ ವಯಸ್ಸಾಗ್ಯಾವು, ನಿನ್ನ ಕಾಲದು ಹಿಡಿದಿರ್ತಾವ. ನಾವೇನ್ ಹರಿದವ್ರದೇವಿ. ನೀ ಬರ್ಲಿ ಕಟ್ಟೆ ಹೋಯ್ತವ. ಗೀತಾನ್ ಕರ್ಕೊಂಡು ನಾನು ಕವಿತಾ ಸಹಿತ ಹೊಸರು ಕೂಡಿ ಹೋಗಿ ಬರ್ತೇವ್ ನಾವು ನಾಳೆಗೆ. ಹ್ಮ್ ಹ್ಮ್ ಆಯ್ತು ತಗೋರವ. ಸಾವಕಾಶ ಹೋಗಿ ಬರಾಕತ್ರೈತೆ. ಮತ್ತೆ ಇಟ್ಟು ಹೇಳಾಕತ್ತೀರಿ, ಮತ್ತೆ ಇನ್ನೇನಾರ ಅಂದೆ ಅಂದ್ರೆ ಸುಮ್ಮ ಎಲ್ಲಿದು ಹಬ್ಬದ ದಿನ ಎಲ್ಲಿದು ಮಾಡ್ಕೊ ಕುಂದ್ರದು. ಆಯ್ತು ತಗೋರವ, ಹೋಗಿ ಬರಾಕತ್ತಿರತ್ತೆ. ಮತ್ತೆ ಗದ್ಲಿರ್ತದ, ನೋಡ್ಕೊಂಡು ಹೋಗ್ರವ. ಮೊದ್ಲೇ ನೋಡಿರಿಲೆ, ಪ್ರತಿ ವರ್ಷ ಜಾತ್ರೆಗೆ ಏನಾರ ಒಂದ್ ಆಗಿರ್ತಾವ. ಅದಕ್ಕೆ ಯವ್ವ ನನಗೆ ಗದ್ದಲ್ದಾಗ ಕಳ್ಸಾಕ ಅಂಜಿಕ್ ಬರ್ತೈತಿ. ಏ ಇಲ್ ತಗೋರಿ ಅತ್ತಿಯರ. ಇಲ್ರಿ, ನಾವೇನ ಟೌನ್ಸ್ರ ಬೌನ್ಸ್ರ ಹೋಗಂಗಿಲ್ರಿ. ಸಾವಕಾಶ ಹೋಗಿ ಸಾವಕಾಶ ಬರ್ತೇವ್ರಿ. ಹ್ಮ್ ಹ್ಮ್ ಆಯ್ತು ತಗೋ. ಮತ್ ನಿಮ್ಮ ಅವ್ವ ಅದು ಯಾರ್ಯಾರ ಬರ್ತಾರಂತ ಹೇಳಿದಿ, ಮತ್ತ ಅವ್ರು ಬಂದ ಮ್ಯಾಗ ಹೋಗ್ಬೇಕಿಲ್ಲ? ನಾಳೆನೇ ಹೋಗ್ತೀನಿ ಅನ್ನಕತ್ತೀಯವ. ಏನ್ ಹೇಳೋದವ ನಿನಗ? ಏನ್ ಒಂದ್ಸತಿ ಹೋಗಿ ಬಂದ್ರೆ ಮುಗಿತೈತಿ. ಜಾತ್ರೆ ಬಂದ್ರೆ ಸಾಕು, 7-8 ಸತ ಜಾತ್ರೆಗೆ ಅಡ್ಡಾಡ್ತಿ. ಅಯ್ಯ ಅತ್ತಿಯರ, ವರ್ಷದಾಗ ಒಂದಿನ ಬಂದಿರ್ತೈತ್ರಿ. ನಾ ಏನ್ ದಿನ ದಿನ ಹೋಗ್ತೀನೇನ್ರಿ? ಏನೈತ್ರಿ ಹೋದ್ರೆ? ಹ್ಮ್ ಹ್ಮ್ ಆಯ್ತು ತಗೋರವ, ಹೋಗಾಕತ್ತೈತೆ ಹೋಗಾಕತ್ತೈತೆ. ಅಂದಂಗ ಇದು ವರ್ಷ ಅದಕ್ಕ ಇವತ್ತಿನ ಎತ್ತುಗಳು ಕಿಚನಾಗ ಹಾಯ್ಸ್ತಾರತ್ತಲ್ಲ, ನಿಮ್ಮನ್ನು ಎತ್ತುಗಳು ಬರಾಕತ್ತವೇನು? ಹ್ಞೂನವ, ನಮ್ಮನ್ನು ಎತ್ತುಗಳನ್ನ ಬರಾಕತ್ತಾವ. ನಿಮ್ಮ ಕಾಕ ಅಲ್ಲಿ ತಯಾರು ಮಾಡಿ ನಿಂದ್ರಶಾನಲ್ಲ, ನೀವು ಸಂಜಿಕ್ ಸಂಜಿಕ್ ಎತ್ತುಗಳು ಕಿಚನಾಗ ಹಾಯ್ಸ್ತಾರತ್ತ, ಬರ್ತೀರಿಲ್ ಮತ್ ನೀವು ನೋಡಾಕ? ಹ್ಞೂ ಶಾರದಕ್ಕ, ಬರ್ತೇವಿ ಈ ಸತಿ. ಈ ಸತಿ ಹೆಂಗಾದ್ರು ನಾ ಮತ್ತಿಲ್ಲ, ನಾ ಆದ್ರೂ ಬರ್ತೀನವ. ನಾನು ಬರ್ತೀನವ ಶಾರದಕ್ಕ. ಅದಕ್ಕೆಲ್ಲ ಮುಂಜಾನೆ ಏಳ್ಬೀರಾಗ ಬಂದಿನ ಇವತ್ತು. ಇವ ಮುಂಜಾನೆ ಜಲ್ದಿ ಎದ್ದ ಎಲ್ಲ ಕೆಲಸ ಮುಗಿಸ್ಕೊಂಡು ಏಳ್ಬೀರುದು ಆಯ್ತು. ಇನ್ ಸಂಜಿಗೆ ಏನ್ ತಗದಿರಂಗಿಲ್ಲ. ನಾನು ನೋಡಾಕ್ ಬರ್ತೀನಿ. ಹ್ಮ್ ಹ್ಮ್ ಎಲ್ಲಾರು ಹೋಗುಣಂತ. ಏ ಎಲ್ಲಾರು ಹೋದ್ರನೇ ಒಂಥರ ಚಂದ ಇದು ಆದಂಗ ಆತೈತಿ. ವರ್ಷದಾಗ ಒಂದಿನ ಇರ್ತೈತಿ. ಮತ್ ನಾಳೆ ಎತ್ತುಗಳನ್ನ ಕಿಚದಾಗ ಹಾಯ್ಸಂದ್ರ ಹಾಯ್ಸ್ತಾರೇನು? ಇಲ್ಲಲ್ಲ. ಇವತ್ತಿನ ತಗದಿದ್ರೆ ಏನು, ಬಿಟ್ರೆ ಏನು? ಇದ್ರನು ಸಂಜೆ ಅದು ಐತಿ ಇದು ಐತೆ ಅಂತ ಅನ್ಮಕ್ ಹೋಗ್ಬೇಡ್ರವ ನೀವು. ಸಂಜೆಗೆ ಎಲ್ಲಾರು ಬರ್ರಿ ನೋಡ್ ಮತ್ತೆ. ಹ್ಞೂನ್ರವ, ಎಲ್ಲಾರು ಬರ್ರಿ. ಹ್ಞೂ ಶಾರದಕ್ಕ, ಎಲ್ಲಾರು ಬರ್ತೇವಂತ. ಹ್ಮ್ ಹ್ಮ್ ಸಂಜೆಗೆ ಸಿಗೋಣಂತ, ಹೋಗಿ ಬರ್ತೇವಿನ್ನ. ನಾನು ಹೋಗಿ ಬರ್ತೀನಿ ಶಾರದಕ್ಕ. ಹ್ಮ್ ಹ್ಮ್ ಆಯ್ತು ತಗೋರವ, ಹೋಗಿ ಬರ್ರಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲೂ ಬೆಲ್ಲ ತಗೊಂಡು ಸಂತೋಷದಿಂದಿರುಣ್ರಿ. ಈ ಕತಿ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು. ಭೂತಾಯಿ ಮಡಿಲಲ್ಲಿ ಹಸಿರು ಹಸಿರು, ಭೂತಾಯಿ ಮಡಿಲಲ್ಲಿ ಹಸಿರು ಹಸಿರು.